ನಮಸ್ತೆ ವೀಕ್ಷಕರೇ, ನೀವು ಇಷ್ಟಪಟ್ಟಂಥವ್ರನ್ನ ನಿಮ್ಮಂತೆ ಮಾಡ್ಕೋಬೇಕು ಅಥವಾ ನೀವು ಬಿಟ್ಟು ಹೋದವರು ನಿಮ್ಮ ಹತ್ರ ಬರಬೇಕು, ಅವರಾಗೆ ಮಾತಾಡಿಸ್ಬೇಕು, ನೀವು ಹೇಳ್ದಂಗೆ ಕೇಳಬೇಕು ಅಂದರೆ ಈ ತಂತ್ರ ಮಾಡಿ. ಒಂದು ನಿಂಬೆಹಣ್ಣ ತಗೋಬೇಕು. ನಿಂಬೆಹಣ್ಣಿನ ಮೇಲೆ ಯಾರು ಬಿಟ್ಟು ಹೋಗಿದ್ದಾರೆ ಅವರ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರೀಬೇಕು. ಬರೆದುಬಿಟ್ಟು ವೀಕ್ಷಕರೇ, ಮೇಲ್ಭಾಗದಲ್ಲಿ ನಿಂಬೆಹಣ್ಣಿನ ಮೇಲ್ಭಾಗದಲ್ಲಿ ಕಟ್ಟನ್ನು ಮಾಡಬೇಕು. ಪೂರ್ತಿಯಾಗಿ ಮಾಡಬಾರ್ದು, ಸ್ವಲ್ಪ ಕಟ್ ಮಾಡಿ ಅವರ ಕೂದಲನ್ನು ಆ ನಿಂಬೆಹಣ್ಣಿನ ಒಳಗಡೆ ಹಾಕಿ ಕುಂಕುಮವನ್ನು ತಗೋಬೇಕು. ಓಂ ಕಾಮದೇವಾಯ ಈ ಮಂತ್ರವನ್ನು ಇಪ್ಪತ್ತೊಂದು ಸಲ ಹೇಳಿ ಆ ಕುಂಕುಮವನ್ನು ಆ ನಿಂಬೆಹಣ್ಣಿನ ಒಳಗಡೆ ಹಾಕಿ ಅವರು ಇರುವಂಥ ದಿಕ್ಕಿನಲ್ಲಿ ಸುಟ್ಟು ಬಿಡಿ. ಸುಟ್ಟಿ ಆ ಆ ಬೂದಿಯನ್ನು ತಿಲಕವನ್ನವಾಗಿ ನಿಮ್ಮ ಹಣೆಗೆ ಹಚ್ಕೊಳ್ಳಿ. ಯಾರು ಬಿಟ್ಟು ಹೋಗಿದ್ರೋ ಅವರಾಗೆ ನಿಮ್ಮ ಹತ್ರ ಬರ್ತಾರೆ, ಸಂಪೂರ್ಣವಾಗಿ ಮಾತಾಡ್ತಾರೆ, ನೀವು ಹೇಳ್ದಂಗೆ ಇರ್ತಾರೆ.
ಮಹಾ ಮಾಂತ್ರಿಕ ವಶೀಕರಣ ಪೀಠ. ವೀಕ್ಷಕರೇ, ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ಜ್ಯೋತಿಷ್ಯ ಜಾಹೀರಾತುಗಳನ್ನ ನೋಡಿ ನಂಬಿ ಮೋಸ ಹೋಗಿದ್ದರೆ ಇವರನ್ನೊಮ್ಮೆ ಸಂಪರ್ಕಿಸಿ ಭವ್ಯ ಪರಿಹಾರ ಪಡೆದುಕೊಳ್ಳಿ. ಪ್ರೀತಿ ಪ್ರೇಮ ವಿಚಾರದಲ್ಲಿ ನೆಮ್ಮದಿ ಕಳೆದುಕೊಂಡು ನೋವು ಪಡುತ್ತಿದ್ದೀರಾ? ಇಷ್ಟಪಟ್ಟವರನ್ನ ಲವ್ ಮ್ಯಾರೇಜ್ ಆಗಲು ಸಮಸ್ಯೆ ಆಗುತ್ತಿದೆಯೇ? ಸ್ತ್ರೀ ಪುರುಷ ವಶೀಕರಣ ಪ್ರಯೋಗವಾಗಬೇಕೆ? ಮಾಟ ಮಂತ್ರ ಪ್ರಯೋಗದಲ್ಲಿ ದುಃಖ ಪಡುತ್ತಿದ್ದೀರಾ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಆಗುತ್ತಿದೆಯೇ? ನಂಬಿದ ವ್ಯಕ್ತಿಯಿಂದ ಮೋಸ ಹೋಗಿದ್ದೀರಾ? ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತಿಲ್ಲವೇ? ಚಿಂತಿಸಬೇಡಿ. ಶ್ರೀ ಮಹಾಕಾಳಿ ದೇವಿಯ ದೈವಿಕ ಅರಿಶಿಣ ಕ್ರಿಯಾ ಪೂಜಾ ಪದ್ಧತಿಯಿಂದ ಶೀಘ್ರ ಪರಿಹಾರ ಮಾಡಿಕೊಡುತ್ತಾರೆ ಗುರೂಜಿಯವರು. ನೂರಾರು ಕುಟುಂಬಗಳ.